ಸಂಪ್ರದಾಯದಲ್ಲಿ ಮುಖ್ಯದ್ವಾರದ ಹೊಸ್ತಿಲಿಗೆ ಪ್ರಮುಖವಾದ ಸ್ಥಾನಮಾನವನ್ನು ನೀಡಿದ್ದೀವಿ. ಹೊಸ್ತಿಲು ಮುಖ್ಯದ್ವಾರದ ಪ್ರಮುಖ ಭಾಗ ಮಾತ್ರವಲ್ಲ, ಧಾರ್ಮಿಕವಾಗಿಯೂ ಬಹಳ ಮುಖ್ಯವಾದ ಮಹತ್ವವನ್ನು ಪಡೆದಿದೆ. ಅದೇ ಕಾರಣಕ್ಕೆ ಹಿಂದೂಗಳು ಹೊಸ್ತಿಲು ಪೂಜೆಯನ್ನು ಮಾಡ್ತಾರೆ. ಆದರೆ ಕೆಲವರು ತಿಳಿದೋ ತಿಳಿದೆಯೋ ಹೊಸ್ತಿಲು ಪೂಜೆ ಮಾಡ್ತಾರೆ. ಆದರೆ ಹೀಗೆ ಮಾಡೋದ್ರಿಂದ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ, ಅಂದರೆ ಮಾಡುವ ವಿಧಾನದಲ್ಲಿ ತಪ್ಪಿದರೆ. ಹಾಗಾದರೆ ಹೊಸ್ತಿಲು ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗೆ ಯಾವ ರೀತಿ ನಾವು ಹೊಸ್ತಿಲಿಗೆ ನಡೆದುಕೊಂಡ್ರೆ ನಮಗೆ ಯಾವ ರೀತಿಯ ಅಡ್ಡಪರಿಣಾಮಗಳು ಉಂಟಾಗುತ್ತೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಹೊಸ್ತಿಲು ಮನೆಯ ಬಾಗಿಲಿಗೆ ಸಂಬಂಧಿಸಿದ ಭಾಗ ಮಾತ್ರ ಅಲ್ಲ, ಅದಕ್ಕೆ ಧಾರ್ಮಿಕ ಸ್ಥಾನವನ್ನು ನೀಡಲಾಗಿದೆ. ಹೊಸ್ತಿಲು ವಿಚಾರದಲ್ಲಿ ಕೂಡ ನಾವು ಸಂಪ್ರದಾಯವನ್ನು ಪಾಲಿಸ್ತೀವಿ. ಕೆಲವರು ಪ್ರತಿದಿನ, ಕೆಲವರು ಪ್ರತಿ ಶುಕ್ರವಾರ ಹೊಸ್ತಿಲಿಗೆ ಅರಿಶಿನ ಕುಂಕುಮ ಹಚ್ಚಿ ಹೂವು ಇಟ್ಟು ಪೂಜೆ ಮಾಡ್ತಾರೆ. ಹೊಸ್ತಿಲು ಮನೆಗೆ ಅದೃಷ್ಟ ತರುತ್ತದೆ ಎನ್ನುವ ನಂಬಿಕೆಯೂ ಇದೆ. ಪ್ರತಿನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ನಿತ್ಯಕರ್ಮಗಳನ್ನೆಲ್ಲ ಮುಗಿಸಿಕೊಂಡು ಹೊಸ್ತಿಲನ್ನು ಸಾರಿಸಿ ಅರಿಶಿನ ಕುಂಕುಮವನ್ನೆಲ್ಲ ಇಟ್ಟು ಹೂವನ್ನು ಇಟ್ಟು ಪೂಜೆಯನ್ನು ಮಾಡಿ ನಮಸ್ಕಾರ ಮಾಡಬೇಕು. ಇದು ನಮ್ಮ ಭಾರತೀಯ ಹಿಂದೂ ಸಂಪ್ರದಾಯದಲ್ಲಿ ಒಳ್ಳೆಯ ಒಂದು ಪರಿಣಾಮವನ್ನು ತಂದುಕೊಡುತ್ತೆ. ಹೊಸ್ತಿಲನ್ನು ಪೂಜಿಸೋದ್ರಿಂದ ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತೆ. ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳೇನಾದರೂ ಇದ್ದರೆ ಅದನ್ನು ಹೊರಗಾಕುತ್ತೆ ಮತ್ತು ಪ್ರವೇಶ ಮಾಡಲು ಬಿಡೋದಿಲ್ಲ ಅನ್ನುವ ನಂಬಿಕೆ. ಆದ್ದರಿಂದ ಇದನ್ನು ಬಹಳ ಪವಿತ್ರ ಅಂತಲೇ ಪರಿಗಣಿಸಲಾಗುತ್ತೆ. ದೇವರ ಪೂಜೆಯಂತೆಯೇ ಹೊಸ್ತಿಲ ಪೂಜೆಯನ್ನು ನಾವು ಪ್ರತಿನಿತ್ಯ ಮಾಡಿದ್ರೆ ನಮ್ಮ ಜೀವನದಲ್ಲಿ ಧನಾತ್ಮಕವಾಗಿ ಬದಲಾವಣೆಗಳು ಉಂಟಾಗುತ್ತೆ. ಹೊಸ್ತಿಲು ಮಾತ್ರವಲ್ಲ, ಬಾಗಿಲಿನ ಮೇಲ್ಭಾಗಕ್ಕೂ ಅರಿಶಿನ ಕುಂಕುಮ ಹೂವು ತೋರಣ ಇಟ್ಟು ಪೂಜೆ ಮಾಡಬೇಕು. ಹೊಸ್ತಿಲನ್ನು ಪೂಜಿಸೋದ್ರಿಂದ ಮನೆಗೆ ದೇವತೆಗಳು ಪ್ರವೇಶಿಸ್ತಾರೆ, ಆಶೀರ್ವಾದ ಮಾಡಿ ಆರೈಸ್ತಾರೆ ಎನ್ನುವ ನಂಬಿಕೆ. ಮನೆಯ ಒಳಗೆ ಬರುವ ಮುಂಚೆ ಹೊಸ್ತಿಲನ್ನು ನೋಡಿದರೆ ಸಾಕು, ದೈವಿಕ ಕಳೆ ನಮಗೆ ಎದ್ದು ಕಾಣುತ್ತೆ. ಹೊಸ್ತಿಲ ಮೇಲೆ ಕುಳಿತುಕೊಳ್ಳುವುದನ್ನು ಕೆಲವರು ಮಾಡ್ತಾರೆ, ತುಳಿಯೋದನ್ನು ಕೆಲವರು ಮಾಡ್ತಾರೆ. ಹೀಗೆ ಮಾಡೋದು ಖಂಡಿತ ತಪ್ಪು. ಧಾರ್ಮಿಕ ಸಂಪ್ರದಾಯ, ಜ್ಯೋತಿಷ್ಯ ಸಂಪ್ರದಾಯದ ಪ್ರಕಾರ ಹೊಸ್ತಿಲ ಮೇಲೆ ಕುಳಿತುಕೊಳ್ಳೋದು ಅಶುಭ ಅಂತ ಪರಿಗಣಿಸಲಾಗಿದೆ. ಹೀಗೆ ಮಾಡೋದ್ರಿಂದ ದೇವತೆಗಳಿಗೆ ನಾವು ಅವಮಾನ ಮಾಡಿದಂತೆ, ನಕಾರಾತ್ಮಕ ಶಕ್ತಿಗಳು ಮನೆಯನ್ನು ಪ್ರವೇಶಿಸಲು ಅನುಕೂಲ ಮಾಡಿಕೊಟ್ಟಂತೆ ಆಗುತ್ತೆ. ಆತ್ಮಶಕ್ತಿ ಮತ್ತು ದೈವಿಕ ರಕ್ಷಣೆ ಕುಸಿಯುತ್ತೆ. ಇಷ್ಟೇ ಅಲ್ಲದೆ ಹೊಸ್ತಿಲಿನ ಮೇಲೆ ಕುಳಿತುಕೊಳ್ಳೋದ್ರಿಂದ ಆರ್ಥಿಕ ಅಭಿವೃದ್ಧಿಗೆ ತೊಂದರೆ ಆಗುತ್ತದೆ ಅನ್ನುವುದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಇನ್ನು ವ್ಯಕ್ತಿಯ ಜೀವನದಲ್ಲಿ ನಕಾರಾತ್ಮಕತೆ ಮತ್ತು ದೋಷಗಳನ್ನು ಸೂಚಿಸುತ್ತೆ. ಮಾನಸಿಕ ಶಾಂತಿ ಕದಡುತ್ತೆ. ನಕಾರಾತ್ಮಕ ಶಕ್ತಿಗಳ ಆಜ್ಞೆಗಳಿಗೆ ಮತ್ತು ಪ್ರಭಾವಗಳಿಗೆ ನಾವು ಬೇಗ ಒಳಗಾಗ್ತೀವಿ. ಇನ್ನು ಹೊಸ್ತಿಲ ಮೇಲೆ ಕುಳಿತುಕೊಳ್ಳೋದ್ರಿಂದ ಸಕಾರಾತ್ಮಕ ಶಕ್ತಿಗಳು ಮನೆಗೆ ಬರುವುದನ್ನು ತಡೆಯುತ್ತೆ. ಪರಿಣಾಮವಾಗಿ ದುಷ್ಟಶಕ್ತಿಗಳು ಮತ್ತು ನಕಾರಾತ್ಮಕ ಶಕ್ತಿಗಳು ವ್ಯಕ್ತಿಯ ಆಧ್ಯಾತ್ಮಿಕ ಶಕ್ತಿಯನ್ನು ದುರ್ಬಲಗೊಳಿಸುತ್ತೆ. ದುಷ್ಟಶಕ್ತಿಗಳ ಪ್ರಭಾವದಿಂದ ಚಡಪಡಿಕೆ, ಕಿರಿಕಿರಿಯಂತಹ ಸಮಸ್ಯೆ ಉಂಟಾಗುತ್ತೆ. ಹೊಸ್ತಿಲ ಮೇಲೆ ಕೂರೋದ್ರಿಂದ ದೇಹಕ್ಕೆ ಸರಿಯಾದ ಬೆಂಬಲವೂ ಇರೋದಿಲ್ಲ. ಸಾಕಷ್ಟು ವಿಶ್ರಾಂತಿಯ ಕೊರತೆ, ದೈಹಿಕ ಆಯಾಸ, ಮೊಣಕಾಲು ನೋವು, ಮಾನಸಿಕ ಒತ್ತಡ, ನರಗಳ ಸಮಸ್ಯೆಗಳಂತಹ ದೈಹಿಕ ಕಾಯಿಲೆಗಳನ್ನು ಉಂಟು ಮಾಡುತ್ತೆ ಅಂತಾನೂ ಹೇಳಲಾಗಿದೆ. ಹಾಗೆ ಅದೃಷ್ಟವನ್ನು ಕಡಿಮೆ ಮಾಡುತ್ತೆ, ದರಿದ್ರವನ್ನು ನಮಗೆ ಆಕರ್ಷಣೆ ಮಾಡಿಕೊಡುತ್ತೆ. ಎಲ್ಲ ಆರೋಗ್ಯ, ಹಣಕಾಸು, ವಿದ್ಯಾಭ್ಯಾಸ ಎಲ್ಲ ವಿಚಾರದಲ್ಲೂ ಸೋಲು.
ಕಾಡುತ್ತೆ. ಹೊಸ್ತಿಲ ಮೇಲೆ ದೀರ್ಘಕಾಲ ಕುಳಿತುಕೊಳ್ಳೋದ್ರಿಂದ ಕ್ರಮೇಣ ದೈಹಿಕ ಸ್ವಾಧೀನವನ್ನು ಕಳೆದುಕೊಳ್ಬಹುದು ಅಂತಲೂ ಹೇಳಲಾಗಿದೆ. ಹಾಗಾಗಿ ನಾವು ಹೊಸ್ತಿಲನ್ನು ಪ್ರತಿನಿತ್ಯ ಪೂಜೆ ಮಾಡೋಣ. ಹೊಸ್ತಿಲಲ್ಲಿ ದೇವಾನುದೇವತೆಗಳ ಸಾನ್ನಿಧ್ಯವಿದೆ ಅಂತ ನಾವು ಹಿಂದೂ ಸಂಪ್ರದಾಯದಲ್ಲಿ ಪೂಜೆಯನ್ನು ಮಾಡ್ತೀವಿ. ಅದೇ ಪ್ರಕಾರ ನಡ್ಕೊಂಡು ನಮ್ಮ ಜೀವನದಲ್ಲಿ ಒಳ್ಳೆಯ ಪರಿಣಾಮಗಳನ್ನು ಉಂಟು ಮಾಡಿಕೊಳ್ಳೋಣ. ಇದು ಹೊಸ್ತಿಲಿನ ಬಗ್ಗೆ ಒಂದು ಚಿಕ್ಕದಾದ ಮಾಹಿತಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಇನ್ನು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದ.